ಲೋಕಸಭಾ ಚುನಾವಣೆ ದಿನೇ ದಿನೇ ರಂಗೇರ್ತಾ ಇದೆ. ಆದ್ರೆ ಅದೆಷ್ಟೋ ಮಂದಿ ವೋಟ್ ಹಾಕದೆ ಸೈಲೆಂಟ್ ಆಗ್ತಿದ್ದಾರೆ. ಅಂಥವ್ರನ್ನ ಸೆಳೆಯೋಕೆ ಹೋಟೆಲ್ ಒಂದು ಡಿಫ್ರೆಂಟ್ ಐಡಿಯಾ ಮಾಡಿದೆ.
ಮತದಾನ ದೇಶದ ಪ್ರತಿಯೊಬ್ಬ ಪ್ರಜೆಯ ಹಕ್ಕು. ಆದರೆ ಇತ್ತೀಚೆಗೆ ವೋಟ್ ಮಾಡೋರ ಸಂಖ್ಯೆ ದಿನೇ ದಿನೇ ಕುಸಿತಾ ಇದೆ. ಯುವ ಮತದಾರರಂತೂ ವೋಟ್ ಮಾಡುವುದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಆದ್ರೆ ಈಗ ಇಂಥ ಮತದಾರರನ್ನ ಮತಗಟ್ಟೆಗೆ ಸೆಳೆಯೋಕೆ ಬಿಗ್ ಆಫರ್ ಇದೆ. ವೋಟ್ ಹಾಕಿ ಬಂದವರಿಗೆ ಸಿಗುತ್ತೆ ಉಚಿತ ದೋಸೆ. ಹೌದು, ಮತದಾನದ ಪ್ರಮಾಣವನ್ನ ಹೆಚ್ಚು ಮಾಡೋಕೆ ಸರ್ಕಾರ ಕೆಲ ಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೆ. ಜೊತೆಗೆ ಬೆಂಗಳೂರಿನ ಖಾಸಗಿ ಹೋಟೆಲ್ನವರೊಬ್ರು ವಿಭಿನ್ನ ಪ್ರಯತ್ನ ಮಾಡ್ತಾರೆ. ಅದುವೇ ವೋಟ್ ಮಾಡಿ ಬಂದವರಿಗೆ ಉಚಿತ ಟಿಫನ್ ವ್ಯವಸ್ಥೆ. ಹೌದು, ನಗರದ ನೃಪತುಂಗ ರಸ್ತೆಯಲ್ಲಿರೋ ಹೋಟೆಲ್ನವರು ವೋಟ್ ಮಾಡಿದವರಿಗೆ ಬೆಣ್ಣೆ ದೋಸೆ, ಸ್ವೀಟ್ ಮತ್ತು ಜ್ಯೂಸ್ ನೀಡೋಕೆ ತೀರ್ಮಾನಿಸಿದ್ದಾರೆ. ಇತ್ತೀಚೆಗೆ ವೋಟ್ ಮಾಡೋರ ಸಂಖ್ಯೆ ಕಡಿಮೆ ಆಗ್ತಾ ಇರೋದ್ರಿಂದ ಮತದಾನದ ಪ್ರಮಾಣ ಹೆಚ್ಚು ಮಾಡೋಕೆ ಈ ಪ್ಲಾನ್ ಮಾಡಿದಾರಂತೆ.
ಬೆಣ್ಣೆ ಖಾಲಿ ದೋಸೆ, ಆಮೇಲೆ ಸಿಹಿ ತಿಂಡಿ ಮತ್ತು ಬೇಸಿಗೆ ಆದ್ದರಿಂದ ತಂಪು ಪಾನಕ ಉಚಿತವಾಗಿ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ಬೆಂಗಳೂರು ಜನರಿಗೆ ಇದೊಂಥರ ಹೊಸ ಒಂದು TV ಮಾಧ್ಯಮದಲ್ಲಿ ನೋಡಿಬಿಟ್ಟು ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡೋಣ. ಇದು ನೋಡಿ ಆದರೆ ಜನರು ಮತದಾನ ಮಾಡಲಿ.
ಇನ್ನು ಮತದಾರರನ್ನ ಸೆಳೆಯೋಕೆ ರಾಜಕೀಯ ಪಕ್ಷದವರು ನಾನಾ ರೀತಿ ಕಸರತ್ತು ನಡೆಸ್ತಿದ್ದಾರೆ. ಕೆಲವರು ಹಣ, ವಸ್ತುಗಳ ಆಮಿಷ ನೀಡ್ತಿದ್ದಾರೆ. ಆದ್ರೆ ಇವರು ಮಾತ್ರ ಯಾರಿಗಾದ್ರೂ ಮತ ಹಾಕಿ, ಆದ್ರೆ ಕಡ್ಡಾಯವಾಗಿ ಮತದಾನ ಮಾಡಿ ಅಂತಿದ್ದಾರೆ. ಇವರ ಕಳಕಳಿಗೆ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ.
ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು, ಒಳ್ಳೆ ದೃಷ್ಟಿ ಇಟ್ಕೊಂಡು ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದಾರೆ. ಇದು ಇರೋದು ನೃಪತುಂಗ ರೋಡಲ್ಲಿ. ನಿಜವಾಗ್ಲೂ ಒಳ್ಳೆ ಕಾನ್ಸೆಪ್ಟು. ದಯವಿಟ್ಟು ವೋಟ್ ಮಾಡಲೇಬೇಕು. ಇದು ನಿಮ್ಮ ರೈಟ್ಸು, ಇದು ನಿಮ್ಮ ಹಕ್ಕು. ನಿಮ್ಮ ಹಕ್ಕನ್ನು ಹಾಳು ಮಾಡ್ಕೋಬೇಡಿ, ದಯಮಾಡಿ ನಿಮ್ಮ ರೈಟ್ಸ್ನ ಕಳ್ಕೋಬೇಡಿ. ರೈಟ್ಸ್ ಹೋದ್ಮೇಲೆ ನೀವು ಯೋಚನೆ ಮಾಡಬೇಡಿ, ಅಯ್ಯೋ ನಾನು ವೋಟ್ ಹಾಕ್ಬೇಕಾಯ್ತು, ನಾನು ವೋಟ್ ಹಾಕ್ಲಿಲ್ಲ.
ಒಟ್ನಲ್ಲಿ ವೋಟ್ ಮಾಡೋ ಅವಕಾಶ 5 ವರ್ಷಕ್ಕೊಮ್ಮೆ ಬರುತ್ತೆ. ನಮ್ಮ ದೇಶದ ಭವಿಷ್ಯವನ್ನ ಕಟ್ಟೋದು ನಮ್ಮ ಕೈಯಲ್ಲಿರುತ್ತೆ. ಸೊ ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡಿ, ಕಡ್ಡಾಯವಾಗಿ ವೋಟ್ ಮಾಡಿ, ಜೊತೆಗೆ ಪುಕ್ಕಟ್ಟೆಯಾಗಿ ತಿಂಡಿ ತಿಂದು ಬಾಯಿ ಚಪ್ಪರಿಸಿ. ಶಿವರಾಜ್, TV9, Bengaluru.